ಮಹಾತ್ಮ ಗಾಂಧೀಜಿ ಗ್ರಾಮೀಣಾಭಿವೃದ್ಧಿ ಯೋಜನೆ ಹಾಸನ ಜಿಲ್ಲೆಯಲ್ಲಿ ಉತ್ತಮವಾಗಿ ಚಾಲ್ತಿಯಲ್ಲಿದ್ದು, ಚನ್ನರಾಯಪಟ್ಟಣ ತಾಲೂಕಿನ ಬೆಕ್ಕ ಗ್ರಾಮ ಪಂಚಾಯಿತಿಯಲ್ಲಿ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗಿದ್ದು, ಅತ್ಯುತ್ತಮ ಗ್ರಾಮ ಪಂಚಾಯಿತಿ ಪ್ರಶಸ್ತಿ ದೊರೆತಿದೆ. ಫೆಬ್ರವರಿ 5ರಂದು ಬೆಂಗಳೂರಿನಲ್ಲಿ ನಡೆದ ನರೇಗಾ ಹಬ್ಬ 2025 ಪ್ರಶಸ್ತಿ ಪ್ರದಾನ ಹಾಸನ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೂರ್ಣಿಮಾ ಅವರಿಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಪ್ರಶಸ್ತಿ ನೀಡಿ ಗೌರವಿಸಿದರು. ದೂರದರ್ಶನದೊಂದಿಗೆ ಫಲಾನುಭವಿ ಮಧುಸೂದನ್, ನರೇಗಾ ಯೋಜನೆಯಡಿ ದನದ ಕೊಟ್ಟಿಗೆ ನಿರ್ಮಿಸಿಕೊಂಡಿದ್ದು, ಸ್ವಾವಲಂಬಿ ಜೀವನಕ್ಕೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ತೊಂದರೆ ಆಗದಂಗೆ ಸ್ಟ್ಯಾಂಡ್ ಕೂಡ ಅಳವಡಿಸಿದೀವಿ. ಹಸುಗಳಿಗೆ ಒಳ್ಳೆ ಗಾಳಿ ಬೆಳಕು ಬರೋ ತರನು ಕೊಟ್ಟಿಗೆಗಳನ್ನ ನೀಟಾಗಿ ಕಟ್ಕೊಂಡಿದೀವಿ. ಈ ಯೋಜನೆಯಿಂದ ಈ ಪಂಚಾಯತಿಗಳಿಗೆ ಸರ್ಕಾರ, ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ಯೋಜನೆಯಡಿ ಈ ಸ್ಕೀಮ್ ಅನ್ನ ಕೊಟ್ಟಿರೋದ್ರಿಂದ ಸುಮಾರು ನಮ್ಮಂತ ಸಾವಿರಾರು ಲಕ್ಷಾಂತರ ರೈತರಿಗೆ ತುಂಬಾ ಅನುಕೂಲ ಆಗಿದೆ. ಆದ್ದರಿಂದ ಕೇಂದ್ರ ಸರ್ಕಾರಕ್ಕೆ ನಮ್ಮ ರೈತರ ಪರವಾಗಿ ಹಾಗೂ ಈ ಪಂಚಾಯತಿ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟ.
ಬೆಕ್ಕ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮೇಘಶ್ರೀ, 2023-24ರಲ್ಲಿ 50,000 ಮಾನವ ದಿನಗಳನ್ನು ಶ್ರಮಿಸಿ 81%ರಷ್ಟು ಅಭಿವೃದ್ಧಿ ಸಾಧಿಸಲಾಗಿದೆ. ಮುಂದಿನ ವರ್ಷ 100%ರಷ್ಟು ಅಭಿವೃದ್ಧಿ ಸಾಧಿಸುವ ಗುರಿ ಇದೆ ಎಂದು ತಿಳಿಸಿದರು.
ಕೂಡ ನಮ್ಮ ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರ ಸಹಕಾರ ಹೆಚ್ಚಾಗಿರುತ್ತದೆ. ಈ ವರ್ಷದಲ್ಲಿ ನಾವು 81%ರಷ್ಟು ಪ್ರಗತಿಯನ್ನು ಕಂಡಿದ್ದು, ಮುಂದಿನ ಸಾಲಿನಲ್ಲಿ 100%ರಷ್ಟು ಮಾಡಲಿ ಮುಂದುವರಿಯುತ್ತೆ.
ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಕೃಷ್ಣಮೂರ್ತಿ ಕೆಎಚ್, ನರೇಗಾ ಯೋಜನೆಯನ್ನು ಸದ್ಬಳಕೆ ಮಾಡಿಕೊಂಡು 4 ಪ್ರಶಸ್ತಿ ಪಡೆದ ರಾಜ್ಯದ ಏಕೈಕ ಜಿಲ್ಲೆ ಎಂಬ ಹೆಗ್ಗಳಿಕೆಗೆ ಹಾಸನ ಪಾತ್ರವಾಗಿದೆ ಎಂದು ತಿಳಿಸಿದರು.
ರಸ್ತೆ, ಚರಂಡಿ ಮತ್ತು ರೈತರಿಗೆ ಅಗತ್ಯ ಇರೋ ಎಲ್ಲ ಕೆಲಸಗಳನ್ನ ಹೆಚ್ಚಿಗೆ ಮಾಡಿದ್ರ ಫಲವಾಗಿ ಆ ಗ್ರಾಮ ಪಂಚಾಯತ್ಗೆ ಅತ್ಯುತ್ತಮ ಗ್ರಾಮ ಪಂಚಾಯತಿ ಅಂತ ಅವ್ರನ್ನೂ ಕೂಡ ಸರ್ಕಾರದಿಂದ ಗುರುತಿಸಿ ಸನ್ಮಾನ ಮಾಡಲಾಗಿದೆ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೂರ್ಣಿಮಾ ಬಿಆರ್, ಆಟದ ಮೈದಾನ, ರಸ್ತೆ, ಚರಂಡಿ ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ನಡೆಸಲಾಗಿದ್ದು, ಸಮಗ್ರ ಅಭಿವೃದ್ಧಿಯ ಫಲವಾಗಿ ಅತ್ಯುತ್ತಮ ಗ್ರಾಮ ಪಂಚಾಯಿತಿ ಪ್ರಶಸ್ತಿ ದೊರೆತಿದೆ ಎಂದರು.
ಇಲಾಖೆಗಳು ಆಯ್ಕೆಯಾಗಿದ್ದು ಮತ್ತು ನಮ್ಮ ಬೆಕ್ಕ ಗ್ರಾಮ ಪಂಚಾಯಿತಿ ಆಯ್ಕೆಯಾಗಿದ್ದು ಬಹಳ ನಮ್ಮ ಜಿಲ್ಲಾ ಪಂಚಾಯತಿನ ಒಂದು ಸಮಗ್ರವಾದ ನಾವು ಏನು ನರೇಗಾದಲ್ಲಿ ತೆಗೆದುಕೊಂಡಿದ್ದೇವೆ ಕೆಲಸಗಳನ್ನ ಒಂದು ಆಯ್ಕೆಯಾಗಿದ್ದು ನಮಗೆ ಒಂದು ಉತ್ತೇಜನ ಸಿಕ್ಕಿದಾಗಿದೆ ಹಾಗೂ ಸಂತೋಷವನ್ನು ಕೊಟ್ಟಿದೆ.